ಆರ್ ಜೆ ಪ್ರದೀಪ್ ನಮ್ ಜೊತೆ ಇದ್ದಾರೆ.
ಹಾಯ್, ನಮಸ್ಕಾರ, ನಾನು ನಿಮ್ಮ ಆರ್ ಜೆ ವಿಕಿ.
ನಾನು ಆಶೆ ದುಷ್ಯಂತ್.
ಬನ್ನಿ ಬನ್ನಿ ಇಲ್ಲಿ.
Ninety two point seven Big F M ನ ಕಾರ್ಯಕ್ರಮ ನಿರ್ವಾಹಕ, ಪ್ರೋಗ್ರಾಮಿಂಗ್ ಹೆಡ್ ವಿಶ್ವಾಸ್ ಕಾಮತ್ ಇಲ್ಲಿದ್ದೀನಿ.
ಜೀವನದಲ್ಲಿ ಒಳ್ಳೇದು ಕೆಟ್ಟದ್ದು, ಕತ್ತಲು ಬೆಳಕು ಫೈಟ್ ನಡೀತಾ ಇರುತ್ತೆ. ನಿಮ್ಮ ಮನ್ಸಲ್ಲಿ ನೀವು ಒಳ್ಳೆಯವರಾಗ್ತೀರಾ ಕೆಟ್ಟವರಾಗ್ತೀರಾ ಅನ್ನೋದು ಕೊನೆವರೆಗೂ ನಡೀತಾ ಇರುತ್ತೆ. ಕೊನೆ ಗೆಲ್ಲೋದು ಒಳ್ಳೇದು, ಒಳ್ಳೆತನ. ಆ ಒಂದು ಫೈಟ್ ಆ ಕಿಚ್ಚಿರ್ಬೇಕು ಅನ್ನೋದ ಆ ತರದ್ದು ಒಂಥರ ಶಂಕರ್ನಾಗ್ ಅನಂತ್ ನಾಗ್ ತರದ ಒಂದು ಜೋಡಿ ಆ, ಜುಗಲ್ ಬಂದಿದ್ದು ನಮ್ಗೆ ತುಂಬಾ ಇಷ್ಟ ಆಯ್ತು.
ವಾವ್,
ಖಂಡಿತ ನೀವು ನೋಡಿದ್ರೆ ಖುಷಿ ಪಡ್ತೀರಾ ಈ ಸಿನಿಮಾ ನೋಡಿದ್ರೆ.
ಬಹಳ ಖುಷಿಯಾಗೋ ವಿಚಾರ ಏನಂದ್ರೆ, ಹೊಸ ಹೀರೋಗಳು ಪಾದಾರ್ಪಣೆ ಮಾಡಿದಾಗ ಸಿಕ್ಕಾಪಟ್ಟೆ ಔಟ್ ಅಂಡ್ ಔಟ್ ಆಕ್ಷನ್ ಗಳನ್ನು ಮಾಡೋದು ಬಹಳ rare case in but I swear to God, Mister Jai Surya and Sagar, I swear to God, you guys have pulled off tremendous job. ನೋಡಕ್ ಬಹಳ ಸುಲಭ ಇದೆ, ಬಟ್ ಆಕ್ಷನ್ ಅಂದ್ರೆ ಆಕ್ಷನ್ ಮಾಡಿದವ್ರಿಗೆ ಗೊತ್ತು ಆ ಕಷ್ಟ ಏನು ಅಂತ. ಸಿನಿಮಾನ ಅಷ್ಟು ಈಸಿಯಾಗಿ ಮಾಡೋದು ಸುಲಭ ಅಲ್ಲ. I mean, ಸಿನಿಮಾಗೆ ಅದರದ್ದೇ ತಾಕತ್ತಿದೆ. ಆ, ಕನ್ನಡ ಪ್ರೇಕ್ಷಕರು ಏನ್ ಮಾಡ್ಬೇಕು? ಕನ್ನಡ ಚಿತ್ರರಂಗನ ಉಳಿಸ್ಬೇಕು, ಬೆಳೆಸ್ಬೇಕು, ಕನ್ನಡ ಚಿತ್ರವನ್ನ ತೋರಿಸ್ಬೇಕು, ನೋಡ್ಬೇಕು, ಎಲ್ಲ ಕಡೆ ಪಸರಿಸ್ಬೇಕು ಅಂದ್ರೆ ನೀವು ಚಿತ್ರಮಂದಿರಗಳಿಗೆ ಬರಬೇಕು, ಸಿನಿಮಾನ ನೋಡ್ಬೇಕು, ಬೆನ್ ತಟ್ಟಬೇಕು. ನಮ್ಮಂತ ಇವರಂತ ಎಷ್ಟೋ ಹೊಸ ಪ್ರತಿಭೆಗಳಿಗೆ ಥಿಯೇಟರ್ ಬಂದಾಗ ನೀವು ಚಪ್ಪಾಳೆ, ಅಫ್ಕೋರ್ಸ್ ಚಪ್ಪಾಳೆ ಸಿಗೋದು hundred percent guarantee. Achyuth sir ಇರ್ಬೋದು, ಬಾಲಾಜಿ ಸರ್ ಆಗಿರ್ಬೋದು, ಆ, ಹರಿಣಿ ಮ್ಯಾಮ್ ಆಗಿರ್ಬೋದು, ಅಂಡ್ ನಮ್ಮ ಇನ್ಯಾರಿದಾರಣ್ಣ, ಗೋಪಾಲಕೃಷ್ಣ ದೇಶಪಾಂಡೆ ಸರ್ ಆಗಿರ್ಬೋದು, ಅಂಡ್ ಸಂಪತ್ ಅವರಾಗಿರ್ಬೋದು, ಆ?
ಬಾಲಾಜಿ ಬಾಲಾಜಿ ಮನೋಹರ್.
ಬಾಲಾಜಿ ಮನೋಹರ್ ಸರ್ ಆಗಿರ್ಬೋದು, ಅಂಡ್ ಅಫ್ಕೋರ್ಸ್ ರಘು ಶಿವಮೊಗ್ಗ ಅವರು. <laughs> ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ವಿಲನ್ ಅಂತೂ ಮಜಾ ಇದ್ದಾರೆ.
ಪ್ರೆಸೆಂಟ್ ಸಿಚುವೇಶನ್ಗೆ ತುಂಬಾ ಚೆನ್ನಾಗಿ ಬಂದಿದೆ. ಕತೆ ತುಂಬಾ ಚೆನ್ನಾಗಿದೆ. ಸಮಾಜಕ್ಕೋಸ್ಕರ ನಾವು ಏನ್ ಮಾಡ್ಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. Actually good movie, must watchable movie. ಒಂದ್ಸರಿ ನೋಡ್ಬೋದು ಎಲ್ರು.
ಮೊದಲನೇದಾಗಿ ಇಲ್ಲಿ ಬಂದಿರುವಂತ ಆಡಿಯನ್ಸ್ ಆಗಿರ್ಬೋದು, ಮಾಧ್ಯಮ ಮಿತ್ರರು, YouTubers, Instagram social media influencers, ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಆ, ಒಂದು ಒಳ್ಳೆ ಚಿತ್ರ ಮಾಡಿದೀವಿ ಅಂತ ಜನ ಹೇಳ್ತಿದ್ದಾರೆ. ಸೊ ಮೊದಲನೇದಾಗಿ ಜನಕ್ಕೆ ನಾನು ಇಷ್ಟೊಂದು ಪ್ರೀತಿ ಬೆಂಬಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಕೂಡ ಹೇಳಕ್ ಇಷ್ಟಪಡ್ತೀನಿ ಮತ್ತೊಮ್ಮೆ. ಆ್ಯಂಡ್ ಇವತ್ತವರೆಗೂ ನಮ್ಮ ಟ್ರೈಲರ್ ಯಾರಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ the task Kannada trailer ಅಂತ ಯೂಟ್ಯೂಬಲ್ಲಿ ಒಂದ್ಸಲ ನೋಡಿ. ಟ್ರೈಲರ್ ಇಷ್ಟ ಆದ್ರೆ ಮಾತ್ರ ಸಿನಿಮಾಗೆ ಬನ್ನಿ, ಇಲ್ಲಾಂದ್ರೆ ಬರಬೇಡಿ. ಬಟ್ ಒಂದ್ಸಲ ಟ್ರೈಲರ್ ನೋಡಿ. I think ಎಲ್ಲರೂ ತುಂಬಾ ಚೆನ್ನಾಗಿ ಎಫರ್ಟ್ ಹಾಕಿ ಮಾಡಿದ್ವಿ. ಆ, ಇವತ್ತವರೆಗೂ ಯಾರ್ಯಾರು ನೋಡ್ತಿದಾರೋ ತುಂಬಾ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸೊ ನಿಮ್ಮೆಲ್ಲ ರೆಸ್ಪಾನ್ಸ್ಗಳಿಗೆ thank you so much ಅಂತ ಹೇಳಕ್, ನಟನಾಗಿ ನನ್ನ ಕೆಲಸ ಏನಿದೆ ಅದು ಸಿನಿಮಾ ಮೂಲಕ ನಾನು ಮಾಡಿದ್ದೀನಿ. ಆ ನಂತರ ಜನ ಇಷ್ಟಪಡೋದು ಜನಕ್ಕೆ ಅವ್ರು ಹೇಳಬೇಕು ಹೆಂಗ್ ಮಾಡಿದೀವಿ ಅಂತ. ಬಟ್ ಇವಾಗ ಇವಾಗಿನವರೆಗೂ ಎಷ್ಟು ಜನ ಬಂದು ನಮ್ಮ ಸಿನಿಮಾ ನೋಡಿದಾರೋ ಎಲ್ಲರಿಗೂ thank you so much, ಧನ್ಯವಾದಗಳು.